Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತೊಂದು ನಿಮಗೆ ಒಂದು ಗುಡ್ ನ್ಯೂಸ್. ನಾನು ಎಷ್ಟು ಅಮೌಂಟ್ ಸೇರಿಸಿದ್ದೀನಿ ಅಂತ ನಿಮಗೆ ನಾನೀಗ ತೋರಿಸ್ತೀನಿ. ನಾನೀಗ ಐದು ವರ್ಷಗಳ ಕಡೆಗೆ ನನ್ನ ಪಯಣ ಬಂದು ಸ್ಟಾರ್ಟ್ ಆಯಿತು. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಲ್ವ, ಕರೆಕ್ಟಾಗಿ ಇವತ್ತಿಗೆ ಒನ್ ಇಯರ್ ಆಯಿತು. ಒನ್ ಇಯರ್ಗೆ ನಾನು ಎಷ್ಟು ಅಮೌಂಟ್ ಸೇರಿಸಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಈಗ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಒನ್ ಇಯರ್ಗೆ ನಾನು ಸೇರಿಸಿರ್ತಕ್ಕಂತಹ ಅಮೌಂಟ್ ಬಂದು ಎಷ್ಟಿದೆ ಅಂತ ನಿಮ್ಮ ಮುಂದೆ ನಾನೀಗ ಲೈವಾಗಿ ತೋರಿಸ್ತೀನಿ. ಸುಮಾರು ಜನ ನನ್ನ ಕೇಳ್ತಾ ಇರ್ತಾರೆ, ಮೇಡಮ್ ನೀವು ಜಾಸ್ತಿ ಮನಿ ಸೇವಿಂಗ್ ಬಗ್ಗೆ ಹೇಳ್ತಾ ಇರ್ತೀರಾ, ಒಡವೆ ಬಗ್ಗೆ ತೋರಿಸ್ತಾ ಇರ್ತೀರಾ, ಮನಿ ಸೇವಿಂಗ್ ಬಗ್ಗೆ ಹೇಳ್ತಾ ಇರ್ತೀರಾ, ನಿಮ್ಗೆ ಏನಾದರೂ ಫ್ಯೂಚರಲ್ಲಿ ಪ್ರಾಬ್ಲಮ್ ಬರುತ್ತಾ ಬರಬಹುದಾ ಅಂತ ಕೇಳ್ತಾರೆ. ಬರೋಕ್ಕೆ ಚಾನ್ಸಸ್ಸೇ ಇಲ್ಲ. ಏನಕ್ಕೋಸ್ಕರ ಬರುತ್ತೆ ಹೇಳಿ? ನಾನು ಮಾಡ್ತಾ ಇರೋದು ಮೋಟಿವೇಟೆಡ್ ವಿಡಿಯೋ. ನನ್ನಿಂದ ಜನರಿಗೆ ತುಂಬ ಇಂಪ್ರೆಸ್ ಆಗಿ ಅವರು ನನ್ನ ಹಾಗೆ ಆಗಲಿ ಅನ್ನೋದು ಒಂದು ಸಣ್ಣ ಆಸೆ ಅಷ್ಟೇ. ಅದೊಂದು ತಪ್ಪಲ್ಲ ನನಗೆ ಗೊತ್ತಿರೋ ಪ್ರಕಾರ. ಫ್ರೆಂಡ್ಸ್, ನಾನು ಎಷ್ಟು ಅಮೌಂಟ್ ಸೇರಿಸಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ನಂಗೆ ಲೈಟಾಗಿ ಬಿಳಿ ಕೂದಲು ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಅದೊಂದು ಫೀಲಿಂಗ್ ಆಗಿಬಿಟ್ಟಿದೆ. ಯಾಕಂದರೆ ಜಾಸ್ತಿ ಥಿಂಕ್ ಮಾಡ್ತೀನಿ ಅಂತ ನಮ್ಮ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಅದರಿಂದ ಲೈಟಾಗಿ ಬಿಳಿ ಕೂದಲೆಲ್ಲ ಜಾಸ್ತಿ ನಿಮಗೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾರೆ. ಹೆಚ್ಚಾಗಿ ಅದಕ್ಕೆ ನಾವು ಖುಷಿ ಕೂಡ ಪಡಬೇಕು. ಹೆಚ್ಚಾಗಿ ಯಾರು ಥಿಂಕ್ ಮಾಡ್ತಾರೆ, ಹೆಚ್ಚಾಗಿ ಯಾರು ಆಲೋಚನೆಗಳನ್ನ ಮಾಡ್ತಾರೆ ಅಂಥವ್ರಿಗೆ ಮುಂದೆಗಡೆ ವೈಟ್ ಹೇರ್ಸ್ ಖಂಡಿತ ಬರ ಬಂದೇ ಬರುತ್ತೆ, ಅದೇನು ಮಾಡೋಕ್ಕಾಗೋದಿಲ್ಲ. ಬನ್ನಿ ಫ್ರೆಂಡ್ಸ್. ಆ ಫ್ರೆಂಡ್ಸ್ ನೋಡಿ, ನಾನೆಲ್ಲ ಫುಲ್ಲಾಗಿ ಕ್ಲೀನಾಗಿ, ನಾನು ಯಾವಾಗಲೂ ಡಬ್ಬದಲ್ಲೇ ಸೇರಿಸೋದು ನಿಮಗೆ ಚೆನ್ನಾಗಿ ಗೊತ್ತು. ಆ ಡಬ್ಬ ಅಂದರೆ ಒಂಥರ ಪ್ಲಾಸ್ಟಿಕ್ ಡಬ್ಬ ಥರ ಇಟ್ಕೊಳ್ತೀನಿ, ಅದರಲ್ಲಿ ಸೇರಿಸಿಟ್ಕೊಳ್ತೀನಿ. ಅದಕ್ಕೆ ಲಾಕರ್ ಹಾಕಿ ಭದ್ರವಾಗಿ ಆ ಬೀಗ ಮಾತ್ರ ನನ್ನ ಹತ್ರ ಇಟ್ಕೊಳ್ತೀನಿ. ಈಗ ಸೇರಿಸಿ ಎಲ್ಲ ಎಣಿಸಿ ಇಟ್ಟಾಯಿತು. ನಾನು ಡಬ್ಬ ಅಂದರೆ ಆರು ತಿಂಗಳಿಗೆ ಒಂದು ಮತ್ತು ಆರು ತಿಂಗಳಿಗೆ ಒಂದು ಅಂತ ಎರಡು ಡಬ್ಬಗಳನ್ನು, ಅಂದರೆ ಪ್ಲಾಸ್ಟಿಕ್ ಡಬ್ಬವನ್ನು ನಾನು ಮಾಡಿಟ್ಕೊಂಡಿದ್ದೆ. ಜಾಸ್ತಿ ಫೋಲ್ಡಿಂಗ್ ಮಾಡಿದ್ರೆ ಬಿಡಿಸಿ ಬಿಡಿಸಿ ಎಣಿಸೋದಕ್ಕೆ ಕಷ್ಟ ಆಗುತ್ತೆ ಅಂತ ಸುಮ್ಮನೆ ಲೈಟಾಗಿ ಸ್ವಲ್ಪ ದೊಡ್ಡ ಡಬ್ಬನೇ ತಗೊಂಡು ನಾನು ಲಾಕರಲ್ಲಿ ನಾನು ಇಟ್ಟಿದ್ದೆ. ನನಗಂತೂ ಇವತ್ತು ತುಂಬಾ ಖುಷಿಯಾಗಿದೆ. ನಾನು ಎಣಿಸಿ ಇಟ್ಟಾಯಿತು ಆಲ್ರೆಡಿ ಆಗಲೇ, ಯಾಕಂದರೆ ವೀಡಿಯೋ ಲೆಂತ್ ಆಗಿಬಿಡುತ್ತೆ, ನಿಮಗೆ ಎಲ್ಲನೂ ತೋರಿಸ್ಬೇಕು ಕ್ಲೀನಾಗಿ ಅಂದರೆ ಲೆಂತ್ ಆಗುತ್ತೆ ಅಂತ. ಫ್ರೆಂಡ್ಸ್, ಈಗ ಬಂದು ಇದರಲ್ಲಿ ಬಂದು ಒಂದು ಲಕ್ಷದ ಮೂವತ್ತು ಸಾವಿರ ಇದೆ. ಇದು ಬಂದು ಆರು ತಿಂಗಳ ಅಮೌಂಟ್. ಇದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಬಾಕ್ಸ್, ಪ್ಲಾಸ್ಟಿಕ್ ಬಾಕ್ಸು, ಮತ್ತು ಇದಕ್ಕೆ ಇನ್ನು ಈ ಕಡೆ ಇರೋದು ಅದು ಆರು ತಿಂಗಳ ಅಮೌಂಟೆ, ಅದಕ್ಕೆ ಅಂತಲೇ ಸಪ್ರೇಟ್ ಬಾಕ್ಸು. ಇವೆರಡು ನಾನು ಮಾಡಾಗಿ ಮಾಡಾಗಿದೆ. ಇದರಲ್ಲಿ ಬಂದು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಇದೆ. ಫುಲ್ಲು ನಾನು ಕ್ಲೀನಾಗಿ ಎಣಿಸಿ ಇಟ್ಬಿಟ್ಟಿದ್ದೀನಿ. ನಿಮಗೆ ಅದ್ರದ್ದೆಲ್ಲ ತೋರಿಸ್ಬೇಕು ಡೀಟೇಲ್ಸ್ ಅಂದರೆ ಜಾಸ್ತಿ ಲೆಂತ್ ಆಗಿಬಿಡುತ್ತೆ, ಅದಕ್ಕೆ ನೋಡೋದಕ್ಕೂ ಒಂಥರ ಬೇಜಾರಾಗುತ್ತೆ. ಅದಕ್ಕೋಸ್ಕರನೇ ನಾನು ಶಾರ್ಟಾಗಿ ಮಾಡ್ತಾಯಿದ್ದೀನಿ. ಈ ಥರ ಮಾಡಿ ನಾವು ಕಷ್ಟಪಟ್ಟದ್ದು ಪಟ್ಟಿದ್ದು ಎಲ್ಲ ನಾವು ಎಷ್ಟೋ ಸ್ಟ್ರಗಲ್ ಮಾಡಿ ಹಣವನ್ನು ಉಳಿತಾಯ ಮಾಡಿ ನಾವು ಸೇವಿಂಗ್ ಮಾಡಿ ಅದನ್ನು ಎಣಿಸೋದ್ರಲ್ಲಿ ಇರುತ್ತಲ್ಲ ಒಂದು ಸಂತೋಷ, ಅದಕ್ಕೆ ಈಡೇ ಇರೋದಿಲ್ಲ. ಇದು ನಿಜ. ಇದು ಬಂದು ಮನಿ ಸೇವಿಂಗ್ ಮಾಡಿರ್ತಕ್ಕಂತಹ ಪ್ರತಿಯೊಬ್ಬರ ಮನದಾಳದ ಮಾತು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಇದರಲ್ಲಿ ಬಂದು ನೈಂಟಿ ತೌಸಂಡ್ ಇದೆ.
ಇದರಲ್ಲಿ ತೊಂಬತ್ತು ಸಾವಿರ ಇದೆ, ಅದರಲ್ಲಿ ಬಂದು ಒಂದು ಲಕ್ಷದ ಮೂವತ್ತು ಸಾವಿರ ಇದೆ. ಒಟ್ಟು ಟೋಟಲ್ ಬಂದು ಎರಡು ಲಕ್ಷದ ಇಪ್ಪತ್ತು ಸಾವಿರ ಆಯಿತು. ಒಂದು ವರ್ಷಕ್ಕೆ ನಾನು ಸೇರಿಸಿರ್ತಕ್ಕಂತಹ ಹಣ ಬಂದು ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಎಷ್ಟು ಸಂತೋಷ ಅಲ್ವಾ? ಇದೆಲ್ಲ ವೇಸ್ಟೇಜ್ ಆಗಿ ಖರ್ಚು ಮಾಡಬೇಕು ಅಂದಿದ್ದರೆ ಡಾಮ್ ಡೂಮ್ ಅಂತ ಎಲ್ಲನೂ ಖರ್ಚು ಮಾಡಿ ಎಲ್ಲ ಇದು ಮಾಡಿಬಿಡ್ಬೋದಾಗಿತ್ತು. ಬಟ್ ನಾವು ಸೇವಿಂಗ್ ಅಂತ ಮಾಡಿದಾಗ ಇಷ್ಟು ಅಮೌಂಟ್ ಬಂದು ನನ್ನ ಕೈಯಲ್ಲಿ ಉಳಿತಾಯ ಮಾಡೋಕ್ಕಾಯಿತು. ನನ್ನ ಕೈಯಲ್ಲಿ ಮಾತ್ರ ಅಲ್ಲ, ನಿಮ್ಮ ಕೈಯಲ್ಲೂ ಆಗುತ್ತೆ. ಮೇಡಮ್, ಇಷ್ಟೊಂದು ಅಮೌಂಟ್ ನಮ್ಮ ಕೈಯಲ್ಲಿ ಸೇರ್ಸೋಕ್ಕಾಗುತ್ತಾ ಅಂದರೆ ಖಂಡಿತ ಸೇರ್ಸೋಕ್ಕಾಗುತ್ತೆ. ಅದಕ್ಕೆ ಎಲ್ಲದಕ್ಕೂ ಮನಸ್ಸೇ ಕಾರಣ ಫ್ರೆಂಡ್ಸ್. ಮನಸ್ಸು ಅನ್ನೋದು ನಮ್ಮ ಹಿಡಿತದಲ್ಲಿದ್ದರೆ, ನಮ್ಮ ಹತೋಟಿಯಲ್ಲಿ ಅದಿರಬೇಕೇ ಹೊರತು. ಇನ್ನೊಂದು ಫ್ರೆಂಡ್ಸ್, ನಿಮ್ಗೆ ಟ್ರಿಕ್ಸ್ ಹೇಳ್ಕೊಡ್ತೀನಿ. ಬುದ್ಧಿಶಕ್ತಿಯ ಹತೋಟಿಯಲ್ಲಿ ನಮ್ಮ ಮನಸ್ಸನ್ನು ಇಡಬೇಕಾಗುತ್ತೆ. ಮನಸ್ಸಿನ ಹತೋಟಿಗೆ ಬುದ್ಧಿಶಕ್ತಿಯನ್ನು ನಾವು ಬಿಡಬಾರ್ದು. ನಮ್ಮ ಹತೋಟಿಗೆ ಬಂದು ಮನಸ್ಸ ಬುದ್ಧಿಶಕ್ತಿಯ ಹತೋಟಿಗೆ ಮನಸ್ಸನ್ನು ಹೇಳ್ಕೋಬೇಕು. ಮನಸ್ಸಿಗೆ ಅಯ್ಯೋ ಅದು ತಗೊಂಡ್ರೆ ಚೆನ್ನಾಗಿರುತ್ತೆ, ಇದು ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಮನಸ್ಸು ಹೇಳ್ತಾ ಇರುತ್ತೆ. ಬುದ್ಧಿ ಏನು ಹೇಳುತ್ತೆ? ಬೇಡ, ಅದು ತಗೊಂಡ್ರೆ ಏನಾಗ್ಬಿಡುತ್ತೆ, ಒಂದು ಸ್ವಲ್ಪ ದಿವಸ ಯೂಸ್ ಮಾಡ್ತೀವಿ, ಮತ್ತೇನೊಂದು ಮೂಲೆಯಲ್ಲಿ ಹಾಕ್ತೀವಿ, ಅದ್ರ ಬದಲು ದುಡ್ಡನ್ನ ಒಂದು ಕಡೆ ಹಾಕಿದ್ರೆ ಅದು ಬೆಳ್ಕೊಂಡು ಹೋಗುತ್ತೆ ಅಂತ ಬುದ್ಧಿ ಹೇಳುತ್ತೆ. ನಾವು ಯಾವುದ್ರ ಮಾತು ಕೇಳಬೇಕು? ಬುದ್ಧಿ ಮಾತು ಮಾತ್ರ ಕೇಳಬೇಕು. ಮನಸ್ಸಿನ ಮಾತು ಎಲ್ಲ ಸರಿ ಕರೆಕ್ಟಾಗಿ ಇರೋದಿಲ್ಲ. ಯಾವಾಗೂ ಅಷ್ಟೇ ಬುದ್ಧಿ ಹೇಳುವ ರೀತಿಯಲ್ಲೇ ನಾವು ಕೇಳಬೇಕಾಗುತ್ತೆ. ಮನಸ್ಸನ್ನು ಹತೋಟಿಗೆ ಇಡಬೇಕು ಅಂದರೆ ಬುದ್ಧಿಶಕ್ತಿ ಮಾತನ್ನು ನಾವು ಕೇಳಬೇಕಾಗುತ್ತೆ. ಸ್ವಲ್ಪ ಜನ, ಸುಮಾರು ಜನ ಹೇಳ್ತಾರೆ, ಬುದ್ಧಿ ಮೇಡಮ್ ನನಗೆ ಹಂಗೆ ಆಗೋದೇ ಇಲ್ಲ, ನನಗೆ ಹಂಗೆ ಕಷ್ಟ ಆಗುತ್ತೆ, ಏನು ಮಾಡೋದು ಅಂತಾರೆ. ನೀವು ಮೂರು ನಲವತ್ತೈದಿಗೆ ಎದ್ದೊಳಿ. ಎದ್ದಾದಮೇಲೆ ನಿಮ್ಮ ಚಮತ್ಕಾರವನ್ನು ನೀವೇ ನಿಮಗೆ ಗೊತ್ತಾಗುತ್ತೆ. ನೀವು ಎದ್ದು ನಿಮಗೆ ಇಷ್ಟವಾದಂತಹ ದೇವರ ಮುಂದೆ ಕೂತ್ಕೊಂಡು ನಿಮ್ಮ ಮನಸ್ಸಿನ ಹಿಡಿತವನ್ನು ದೇವ್ರ ಕೈಯಲ್ಲಿ ಒಪ್ಪಿಸ್ಕೊಡಿ. ದೇವ್ರು ನಿಮಗೆ ಆಟೋಮೆಟಿಕ್ಕಾಗಿ ಜ್ಞಾನನೂ ಕೊಡ್ತಾರೆ, ವಿವೇಕನೂ ಕೊಡ್ತಾರೆ, ಟ್ಯಾಲೆಂಟು ಕೊಡ್ತಾರೆ. ಮತ್ತು ನಾವು ಸೂಪರಾಗಿ ಮನಿ ಸೇವೆ ಸೇವಿಂಗ್ ಮಾಡೋದಕ್ಕೆ ಟ್ರಿಕ್ಸ್ಗಳನ್ನು ಕೂಡ ನಮಗೆ ದೇವರು ಖಂಡಿತ ಕೊಡ್ತಾರೆ. ಇದು ನನ್ನ ಅನುಭವನೇ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ನಾನು ಫಾಲೋ ಮಾಡ್ತಾ ಇರ್ತೀನಿ. ನಿಮಗೆ ತುಂಬ ಹೊತ್ತು ಎದ್ದಿರೋಕ್ಕಾಗಲ್ಲ ಆಗೋದು ಆಗಿಲ್ಲ ಅಂದರೆ ಕೂಡ ನೀವು ತ್ರೀ ಫಾರ್ಟಿ ಫೈವ್ಗೆ ಎದ್ಬಿಟ್ಟು ಫೋರ್ ಓ ಕ್ಲಾಕ್ವರೆಗೂ ನಿಮ್ಗೆ ಇಷ್ಟವಾದ ದೇವ್ರ ಹತ್ರ ಹೋಗಿ ನೀವು ಕೂತ್ಕೊಂಡೋ ಅಥವಾ ನಿಂತ್ಕೊಂಡೋ ಪ್ರಾರ್ಥನೆ ಮಾಡಿ ನಿಮ್ಮ ಮನದಾಳದ ಬಾಧೆಗಳನ್ನು, ಪ್ರಾಬ್ಲಮ್ಗಳನ್ನು ನೀವು ದೇವ್ರ ಹತ್ರ ಶೇರ್ ಮಾಡಿಕೊಂಡು ನೀವು ಮತ್ತೆ ಮಲ್ಕೊಳ್ಳಿ, ಪರವಾಗಿಲ್ಲ. ಎಷ್ಟು ಚೆನ್ನಾಗಿ ಚಮತ್ಕಾರ ಆಗುತ್ತೆ ಅಂದರೆ ನೀವು ಮಾರ್ನಿಂಗ್ ಅವತ್ತೆಲ್ಲ ಫುಲ್ ಖುಷಿ ಖುಷಿಯಾಗಿರ್ತೀರ. ನೀವು ಮಾಡಬೇಕಾಗಿರೋ ಕೆಲಸಗಳೆಲ್ಲ ಫಟ್ ಪಟ್ ಅಂತ ನೀವು ಮಾಡಿಬಿಡ್ತೀರ. ಫ್ರೆಂಡ್ಸ್, ನಾನು ಯಾವಾಗೂ ಅಷ್ಟೇ ನಿಮ್ಮ ಹತ್ರ ಒಂದು ಹೇಳ್ಕೊಳಕ್ಕೆ ತುಂಬ ಇಷ್ಟಪಡ್ತೀನಿ. ಮನಸ್ಸಿನ ಮಾತನ್ನು ನಾನು ಕೇಳೋಂಥವಳೇ ಅಲ್ಲ. ನಾನು ಏನಿದ್ರು ನನ್ನ ಬ್ರೈನ್, ನನ್ನ ಬುದ್ಧಿಶಕ್ತಿಯ ಮಾತನ್ನು ಕೇಳುವಂಥವಳೇ ನಾನು. ಇದು ನಿಜ. ಸ್ವಲ್ಪ ಜನಕ್ಕೆ ನಾನು ಮಾತು ಹರ್ಟ್ ಕೂಡ ಆಗ್ಬೋದು. ಏನು ಮೇಡಮ್ ಮನಸ್ಸು ಹೇಳೋದೆಲ್ಲ ಹಾಗಾದರೆ ಸುಳ್ಳ? ಮನಸ್ಸು ಹೇಳೋದು ಸುಳ್ಳಲ್ಲ. ಮನಸ್ಸು ಹೇಳೋದು ಮನಸ್ಸಿನ ಭಾವನೆ ಯಾವಾಗಲೂ ದುರಾಸೆ ಆಗಿರುತ್ತೆ ಫ್ರೆಂಡ್ಸ್. ಬ್ರೈನಿನ ಭಾವನೆ ಯಾವಾಗ್ಲೂ ಮುಂದುವರಿಯುವಂಥದ್ದಾಗಿರುತ್ತೆ, ಅದು ಯಾವುದೇ ಆಗಿರಲಿ. ಈಗ ಬಂದು ಅಯ್ಯೋ ಬಿಡು ಹೋಮ್ವರ್ಕ್ ಆಮೇಲೆ ಮಾಡ್ಸೋಣ ಬಿಡು ಅಂದರೆ ಹಾಗೇ ಟೈಮ್ ತಳ್ಕೊಂಡು ಹೋಗ್ತಾ ಇರುತ್ತೆ. ಕೆಲಸದಾನೆ ಬಿಡು ಆಮೇಲೆ ಮಾಡ್ಕೊಳ್ಳೋಣ, ಇವತ್ತಿಲ್ಲ ನಾಳೆ ಅಂತ ಅಂತ ಇದ್ದರೆ ಅದು ಹಂಗೆ ಹೋಗ್ಬಿಡುತ್ತೆ. ಅದೇನಾಗ್ಬಿಡುತ್ತೆ ಅಂತ ಇವತ್ತೇ ಮಾಡೋದು ಬೆಟರ್. ಯಾವಾಗೂ ಅಷ್ಟೇ ಫ್ರೆಂಡ್ಸ್, ನಾವು ನಾವು ನೆನೆಸಿದ ತಕ್ಷಣವೇ ನಾವು ಮಾಡೋದ್ರಿಂದ ಎಲ್ಲನೂ ಟೈಮು ಸೇವ್ ಆಗುತ್ತೆ, ಮನ್ಸಿಗೆ ಸಂತೋಷನೂ ಸಿಗುತ್ತೆ, ಪೀಸ್ಫುಲ್ಲಾಗೂ ಇರುತ್ತೆ. ನೀವು ಬ್ರೈನ್ ಹೇಳ್ದಂಗೆ ಕೇಳಿ ನೋಡಿ, ಮನ್ಸಿಗೆ ಸಂತೋಷನೇ ಸಿಗೋದು. ನೀವು ಬ್ರೈನ್ ಹೇಳ್ ಹೇಳ್ದಂಗೆ ನೀವು ಕೇಳದೇ ಇದ್ದರೆ ಮನ್ಸಿಗೆ ದುಃಖನೇ ಸಿಗೋದು ಅಲ್ವಾ? ಮನಸ್ಸು ಬ್ರೈನ್ ಯಾವಾಗೂ ಅಷ್ಟೇ, ಬ್ರೈನ್ ಯಾವಾಗೂ ಒಳ್ಳೆಯದನ್ನೇ ಹೇಳೋದು. ನಾನು ಅದಕ್ಕೆ ನನ್ನ ಬುದ್ಧಿಶಕ್ತಿಯನ್ನೇ ನಾನು ನಂಬೋದು ಫ್ರೆಂಡ್ಸ್. ನಿಮಗೂ ಅದನ್ನೇ ನಾನು ಹೇಳ್ಕೊಡೋದು. ನಾವು ಇವತ್ತು ಕಷ್ಟಪಟ್ಟು ನಾಳೆ ಸುಖವಾಗಿ ಜೀವನದಲ್ಲಿ ಮುಂದೆ ತುಂಬ ಚೆನ್ನಾಗಿರ್ಬೋದು. ಅದಕ್ಕಾಗಿ ಇವತ್ತು ಕಷ್ಟಪಡೋದ್ರಲ್ಲಿ ತಪ್ಪೇ ಇಲ್ಲ. ಹೀಗೆ ಫ್ರೆಂಡ್ಸ್ ಹುಷಾರಾಗಿ ಇರಬೇಕು. ನೆಕ್ಸ್ಟ್ ಬಂದು ಸೋಮಾರಿತನ ಅನ್ನೋದನ್ನು ನಾವು ಕಂಪ್ಲೀಟಾಗಿ ನಮ್ಮ ಬ್ರೈನಿಂದ ಎತ್ತಾಕ್ಬಿಡ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇದು ನಾನು ಬಂದು ಕವರಲ್ಲಿ ಈ ಥರ ಕಟ್ಟಿ ಇಟ್ಬಿಟ್ಟೆ. ಇದು ಇದು ಒನ್ ಇಯರ್ದಾಯಿತು. ಇದು ಯಾವುದೇ ಕಾರಣಕ್ಕೂ ನಾನು ಮುಟ್ಟಕ್ಕೆ ಹೋಗೋದಿಲ್ಲ. ಇದಕ್ಕೆ ಒಂದು ಲಬ್ಬರ್ ಬ್ಯಾಂಡ್ ಹಾಕಿ, ಕವರ್ ಹಾಕಿ, ಲಬ್ಬರ್ ಬ್ಯಾ ಕವರ್ ಒಳಗಡೆ ಇದೆ ಅಲ್ವಾ, ಇದಕ್ಕೆ ಮೇಲ್ಗಡೆಯಿಂದ ಲಬ್ಬರ್ ಬ್ಯಾಂಡ್ ಹಾಕಿ ಚೆನ್ನಾಗಿ ದೊಡ್ಡದಾಗಿರೋದು ಎತ್ತಿ ಒಂದು ಲಾಕರಲ್ಲಿ ನಾನು ಹಾಕಿಟ್ಬಿಡ್ತೀನಿ. ಮತ್ತು ಇದು ಇದನ್ನು ಯಾವುದೇ ಕಾರಣಕ್ಕೂ ಎತ್ತಕ್ಕೆ ಹೋಗೋದಿಲ್ಲ. ಇದನ್ನು ಬಂದು ನಾನು ಈಗ ಎರಡು ಲಕ್ಷದ ಇಪ್ಪತ್ತು ಸಾವಿರ ಎರಡು ಲಕ್ಷನೂ ಮಾಡೋಕ್ಕೋಗೋದಿಲ್ಲ, ಎರಡು ಹತ್ತು ಮಾಡೋಕ್ಕೋಗೋದಿಲ್ಲ. ಇದು ಎಷ್ಟಿದೆಯೋ ಅಷ್ಟು ನಾನು ಒನ್ ಇಯರ್ಗೆ ನಾನು ಇಷ್ಟು ಸೇರಿಸಿದ್ದೀನಿ ಅಂತ ಒಂದು ಟ್ಯಾಲಿ ಆಗಿಬಿಡುತ್ತೆ. ನೀವು ಅಷ್ಟೇ ಹೀಗೆ ಮಾಡಿ. ಸೋಮಾರಿತನವನ್ನು ಕಿತ್ತು ನಾವು ಬಿಸಾಕ್ಬಿಟ್ರೆ ಜೀವನದಲ್ಲಿ ನಾವು ಚೆನ್ನಾಗಿರ್ಬೋದು.
ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ಥರ ಮನಿ ಸೇವಿಂಗ್ ಮಾಡೋದು ಅಂತ. ನೀವು ಇದೇ ಥರ ಫೈವ್ ಇಯರ್ಸ್ ನೀವು ಚಾಲೆಂಜ್ ಸ್ಟಾರ್ಟಿಂಗ್ ಬಿಗಿನಿಂಗ್ ಮಾಡೋಕ್ಕಾಗಿಲ್ಲ ಅಂದರೆ ಒನ್ ವೀಕ್ ಮಾಡಿ, ಫಿಫ್ಟೀನ್ ಡೇಸ್ ಸ್ಟಾರ್ಟ್ ಮಾಡಿ, ನೆಕ್ಸ್ಟ್ ಒನ್ ಮಂತ್ಗೆ ಅಂತ ಮಾಡಿ, ನೆಕ್ಸ್ಟು ತ್ರೀ ಮಂತ್ಗೆ ಅಂತ ಮಾಡಿ, ಮನ್ ಮತ್ತು ಸಿಕ್ಸ್ ಮಂತ್ ಕೋರ್ಸ್ ಬಂದು ನೀವು ತಗೊಳ್ಳಿ. ಸಿಕ್ಸ್ ಮಂತ್ ಕೋರ್ಸ್ ಬಂದು ನಮಗೆ ನಾವೇ ತಗೊಳ್ತಕ್ಕಂತಹ ಪಾಠ. ಅದನ್ನು ನೀವು ಒಂದು ವೈರಾಗ್ಯದಿಂದ ಮಾಡಿ. ನೆಕ್ಸ್ಟ್ ಒನ್ ಇಯರ್ಗೆ ಅಂತಲೇ ಮಾಡಿ, ಆಮೇಲೆ ಫೈವ್ ಇಯರ್ಸ್ ಚಾಲೆಂಜ್ಗೆ ನೀವು ಹೋಗಿ. ಈಗ ನನ್ನ ಇವತ್ತಿಗೆ ಒನ್ ಇಯರ್ ಫುಲ್ ಕಂಪ್ಲೀಟ್ ಆಯಿತು. ಅದರದ್ದು ಬಂದು ನಾನು ನಿಮಗೆ ವಿಡಿಯೋ ತೋರಿಸಾಯಿತು. ನೀವು ಇದೇ ಥರ ಖುಷಿ ಖುಷಿಯಿಂದ ಮನಿ ಸೇವಿಂಗ್ ಮಾಡಿ ಹುಷಾರಾಗಿ ಹಣವನ್ನು ಸಂಪಾದಿಸೋದನ್ನು ಅರ್ಥಕೊಳ್ಳೋನೇ ಜ್ಞಾನಿ. Okay friends, see you next video. Bye.